ಹಲೋ, ನೆಕ್ಸ್ಟ್ ಓದಿ ಅಲ್ಲಿ. ಇದು ಮನುಷ್ಯನಿಗೆ ನೇಮಿಸಿತು. ಮನುಷ್ಯನ ದಿನಗಳು ಇಷ್ಟೇ ಎಂಬುದು ತೀರ್ಮಾನವಾಗಿದೆ. ಅವನ ತಿಂಗಳುಗಳ ಲೆಕ್ಕವು ನಿನಗೆ ಗೊತ್ತು. ದಾಟಲಾರದ ಗಡಿಗಳನ್ನು ಅವನಿಗೆ ನೇಮಿಸ್ತಿ. You are a total different person. ಸತ್ಯದಿಂದ ಸುಳ್ಳು ಯಾವತ್ತೂ ಹುಟ್ಟುವುದಿಲ್ಲ. ಸತ್ಯದಿಂದ ಏನು ಹುಟ್ಟುತ್ತದೆ? ಸತ್ಯವು ಹುಟ್ಟುತ್ತದೆ. ಇನ್ನೊಂದು ಸಿಂಪಲ್ ಟ್ರುತ್ ಅನ್ನು ನಿಮ್ಗೆಲ್ಲರಿಗೆ ತೋರಿಸ್ತೇನೆ. ಬಹಳ ಈಸಿ ಹೇಳ್ರಿ, ಬಹಳ ಈಸಿ. ಎಲ್ಲರೂ ಗಮನ ಇಟ್ಟು ಕೇಳಿ. Don't miss this truth. ಎಷ್ಟು ಮಂದಿ ಅರ್ಥ ಆಗ್ತಾ ಇದೆ ನಿಮಗೆ? ಅರ್ಥ ಆಯ್ತು ಅಂತೇಳಿ ನಿಮ್ಮ ಇನ್ನರ್ ಮ್ಯಾನ್ ಇದ್ದಾನೆ ನೋಡ್ರಿ, ಅವನ ಮೆಲ್ಲ ಮೆಲ್ಲ ಮಲಗಿದವನು ಹೇಳ್ತಾನೆ. ಕೆಲವರದ್ದು ಆಕಳಿಗೆ ತೆಗೆದು ಹೇಳ್ತಾ ಇದ್ದಾನೆ, ಕೆಲವರದ್ದು ಬೇಡ. ಯಾವಾಗ ಒಳಗಿನವನು ಹೇಳ್ತಾನೆ, ಹೊರಗಿನ ಸಂಗತಿಗಳೆಲ್ಲವೂ ಚದರಿ ಹೋಗುತ್ತವೆ. ಹಲ್ಲೆಲೂಯಾ. ಬೈಬಲ್ ಹೇಳ್ತದೆ, ಏಳು. ಯಾರಿಗೆ ಹೇಳುದು? ಒಳಗಿನ ಮನುಷ್ಯನಿಗೆ ಹೇಳುದು. ಏಳು, ಕಮನ್ ರೈಸ್, ಏಳು, ಪ್ರಕಾಶಿಸು, ನಿನಗೆ ಆಲ್ರೆಡಿ ಬೆಳಕು ಬಂತು. ಭೂಲೋಕದಲ್ಲಿ ಕತ್ತಲೆ ತುಂಬಿದೆ, ರೋಗ ತುಂಬಿದೆ, ವ್ಯಾಧಿ ತುಂಬಿದೆ, ಕ್ಯಾನ್ಸರ್ ತುಂಬಿದೆ, ಜ್ವರ ತುಂಬಿದೆ, ಕೊರೋನಾ ತುಂಬಿದೆ, ಜನಾಂಗಗಳಿಗೆ ಕಾರ್ಗತ್ತಲೆ ತುಂಬಿದೆ. ನಿನಗಾದರೂ, ಕಮನ ಪಕ್ಕದ, ನಿನಗಾದರೂ, ನಿನಗಾದರೂ, ಒಳಗಿಂದ ಹೇಳ್ರಿ, ನಿನಗಾದರೂ ಬೆಳಕು ಬಂತು. Entrance of God's word give light. ನೀವು ವಾಕ್ಯವನ್ನು ಕೇಳಿದಾಗ ಒಳಕ್ಕೆ ಒಳಗೆ ಬೆಳಕು ಒಳಗೆ ಪ್ರವೇಶ ಮಾಡುತ್ತದೆ. Entrance of God's word give light. ಬೆಳಕು, ಪ್ರಕಟಣೆ, ರಿಯಾಲಿಟಿ. ನಿಮ್ಮ ಸ್ಪಿರಿಟ್ ಓಪನ್ ಆಗ್ತದೆ, ನೀವು ಜಾಯ್ಫುಲ್ ಆಗಿ ಮನೆಗೆ ಹೋಗ್ತೀರಿ ಅಲ್ರಿ. ಆ ನಾನು ಚಿಕ್ಕ ಇರುವಾಗ ಬ್ರೂಸ್ಲಿಯ ಫಿಲ್ಮ್ ನೋಡ್ತಿದ್ದರು. ಬ್ರೂಸ್ಲಿ ಅಂತ ಎಷ್ಟು ಮಂದಿ ಬ್ರೂಸ್ಲಿ ಗೊತ್ತು? ಅವ್ರು ಮೂರು ಗಂಟೆ ಕೂತ್ಕೊಂಡು ಹೀಗೆ ಹೋದವ, ಎದ್ದವನಿಗೆ ಆ ಬ್ರೂಸ್ಲಿಯ ಫಿಲ್ಮ್ ನೋಡಿ ಉಂಟು ನೋಡಿ, ಹೀಗೆ ಬರ್ತಾ ಇತ್ತು. ಸಿ, ಅದು ಮೂರು ಎರಡೂವರೆ ಗಂಟೆ ನೋಡಿ ಮೆಂಟಾಲಿಟಿ ಚೇಂಜ್. ಇಲ್ಲಿ ಸೊಂಟ ನೋವು ಸಹ ಹೋಗ್ತಿತ್ತು. ಬಟ್ ಇದು ರಿಯಾಲಿಟಿ ಪ್ರಿಯರೇ. This a truth, spiritual truth. ಇದು ಆತ್ಮಿಕ ಸತ್ಯಾಂಶ, ನಿನ್ನ ವಿಷಯವಾಗಿ ಮಾತಾಡಲ್ಪಟ್ಟಿದೆ.
ಯಾರ ವಿಷಯವಾಗಿ? Glorious things are spoken of you, O city of Zion. ಮಹಿಮೆಯ ಸಂಗತಿಗಳು ನಿನ್ನ ವಿಷಯವಾಗಿ ಮಾತಾಡಲ್ಪಟ್ಟಿದೆ. ಅದು ಅವರಿಗೆ ಬರೆಯಲ್ಪಟ್ಟಿದೆ, ಕೊರಿಂಥದವರಿಗೆ ಬರೆಯಲ್ಪಟ್ಟಿದೆ, ಗಲಾತ್ಯದವರಿಗೆ ಬರೆಯಲ್ಪಟ್ಟಿದೆ. ನಿನಗೇನು ಮತ್ತೆ? ಓದುವಾಗ ಪುಸ್ತಕವನ್ನು ಸ್ಟೋರಿಯಾಗಿ ಓದಬೇಡ್ರಿ, ಪುಸ್ತಕವನ್ನು ವೈಯಕ್ತಿಕವಾಗಿ ಸತ್ಯವೇದವನ್ನು ಓದಿರಿ. ದೇವರು ನನ್ನ ವಿಷಯದಲ್ಲಿ ಮಾತಾಡುತ್ತಾನೆ. He speaking to me now. Yes, he speaking to me now. ಈಗ ಮಾತಾಡುತ್ತಾನೆ. ನಮ್ಮ ಮೈಂಡ್ ರಿನ್ಯೂ ಆಗಬೇಕು. ದಿನಾಲು ವಾಕ್ಯವನ್ನು ಕೇಳಬೇಕು. ಸೇಮ್ ಕೆಲವೊಮ್ಮೆ ಸೇಮ್ ವರ್ಡನ್ನು ನಿಮಗೆ ಪುನಃ ಪುನಃ ಕೇಳುವಾಗ ನಿಮಗೆ ಬೋರ್ ಆಗಿರ್ಬೋದು, ಬಟ್ ಪುನಃ ಪುನಃ ಕೇಳುವಾಗ ನಿಮ್ಮ ಮೈಂಡ್ ರಿನ್ಯೂ ಆಗುತ್ತದೆ, ನೂತನವಾಗುತ್ತದೆ. ನೀವು ಸ್ಪಿರಿಚುವಲ್ ಮೈಂಡ್ ಆಗಿ ಪರಿವರ್ತನೆಗೊಳ್ಳುತ್ತೀರಿ. ನೀವು ರೈಟ್ ಸೈಡಲ್ಲಿ ನೋಡ್ತೀರಿ. ನಿಮ್ಮ ಮಧ್ಯದಲ್ಲಿ ಒಂದು ಪ್ರಾಣ ಇದೆ ಗೊತ್ತಾ? ಅದರಲ್ಲಿ ಮೈಂಡ್, will, emotion ಇದೆ. ಅದು ಯಾವಾಗಲೂ ಇಂದ್ರಿಯಗಳಿಗೆ ನೋಡ್ತದೆ, ಇಂದ್ರಿಯಗಳ ಮೂಲಕ ಲೋಕವನ್ನು ನೋಡ್ತದೆ, ರೈಟ್? ಸಮಸ್ಯೆ ನೋಡ್ತದೆ, ಪ್ರಾಬ್ಲಮ್ ನೋಡ್ತದೆ, ಗವರ್ಮೆಂಟನ್ನು ನೋಡ್ತದೆ, ನೇಬರ್ ಸರಿ ಇಲ್ಲ ನೋಡ್ತದೆ, ಅತ್ತೆ ಸರಿ ಇಲ್ಲ ನೋಡ್ತದೆ, ಸೊಸೆ ಸರಿ ಇಲ್ಲ ನೋಡ್ತದೆ, ಎಲ್ಲ ನೋಡ್ತದೆ, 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 ಯಾವುದು ಬೇಡ ಅಂತ ನೋಡ್ತದೆ. ನಿಮ್ಮ ಬಾರ್ನ್ ಅಗೇನಾದ ಆತ್ಮ ಆ ಶರೀರದ ಸೈಡಲ್ಲಿ ನೋಡದೆ ಆತ್ಮಿಕ ಸೈಡಲ್ಲಿ ನೋಡಿದರೆ ಹೇಳ್ತೀರಿ, ಆರೋಗ್ಯವು ನನ್ನದು, ಸಮೃದ್ಧಿಯು ನನ್ನದು, ಪರಲೋಕದ ಸಕಲ ಆತ್ಮೀಯ ವರಗಳನ್ನು ಕ್ರಿಸ್ತ ಯೇಸುನ ಮೂಲಕ ನಮಗೆ ಅನುಗ್ರಹ ಮಾಡಿದೆ. ನಾನು ನೋಡುವರಾಗಿ ನಡೆಯುವುದಿಲ್ಲ, ಅನಿಸಿಕೆಯಲ್ಲಿ ನಡೆಯುವುದಿಲ್ಲ, ಫೀಲಿಂಗಲ್ಲಿ ನಡೆಯುವುದಿಲ್ಲ, ನಾನು ನಂಬುವರಾಗಿ ನಡೆಯುತ್ತಾ ಇದ್ದೇನೆ. ಜಯದಲ್ಲಿ ನಾನು ನಡೆಯುವನಾಗಿದ್ದೇನೆ. ಹೂ! ಹೇಳಿ, ನಾವು ನೋಡುವರಾಗಿ ನಡೆಯುವುದಿಲ್ಲ, ಅನಿಸಿಕೆಯಲ್ಲಿ ನಡೆಯುವುದಿಲ್ಲ, ನಂಬಿಕೆಯಲ್ಲಿ ನಡೆಯುತ್ತೇವೆ. ನಿನ್ನ ಸನ್ನಿಧಿಯಲ್ಲಿ ಸಂತೋಷ, ನಿನ್ನ ಸನ್ನಿಧಿಯಲ್ಲಿ ಸಮಾಧಾನವು, ಬಲಹೀನನ
ಬಲಪಡಿಸಿದೆ, ಬಿಡುಗಡೆಯ ನೀ ನೀಡಿದೆ.
ಏಸಯ್ಯ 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 ಏಸಯ್ಯ. ಹಲ್ಲೆಲೂಯಾ. ಬಿಡುಗಡೆ ಮಾಡ್ತಾನ, ಬಿಡುಗಡೆ ಆಗಿದೆಯಾ?
ಯಾಕೆ ನನ್ನ ಜನರು ಇಷ್ಟೊಂದು ಸಫರ್ ಆಗ್ತಾ ಇದ್ದಾರೆ? My people are suffering because lack of knowledge about me. ನನ್ನ ಜನರು ನಾಶವಾಗ್ತಾ ಇದ್ದಾರೆ, ಅವರಿಗೆ ಪ್ರಕಟಣಾ ಜ್ಞಾನ ಇಲ್ಲ. ನಾಲೆಜ್ ತುಂಬ ಇದೆ ಮೈಂಡಲ್ಲಿ, ಸ್ಕ್ರಿಪ್ಚರ್ ನಾಲೆಜ್. ಸ್ಕ್ರಿಪ್ಚರ್ ಈಗ ಹೇಳಿದರೆ ಪಟ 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 ಹೇಳ್ತಾರೆ, ಆದಿಕಾಂಡದಿಂದ ಪ್ರಕಟಣೆವರೆಗೆ. ಕೆಲವರಿಗೆ ಬಹಳ ಆಶ್ಚರ್ಯ, ಅಲ್ಲ ಮಾರ್ರೆ, ಇವನು ಸ್ಕ್ರಿಪ್ಚರ್ ನೋಡಿದರೆ ಆದಿಕಾಂಡದಿಂದ ಪ್ರಕಟಣೆವರೆಗೆ ಪಟ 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 ಇದೆ, ಇವನು ಯಾಕೆ ಹೀಗೆ ಇದ್ದಾನೆ? ರೈಟ್ ಕ್ವಶನ್ ಬರ್ತದೆ. ಕಡೆಗೆ ಒಂದು ಕನ್ಕ್ಲೂಷನ್ಗೆ ಬರ್ತಾರೆ, ಎಲ್ಲ ವಾಕ್ಯ ಮಾತಾಡೋರು ಹೀಗೆ ಇರ್ತಾರೆ, ಜೀವಿತ ಇಲ್ಲಪ್ಪ, ನಮ್ಗೆ ಈ ಯೇಸು ಬೇಡ. ಬುರುಡೆಯಲ್ಲಿ ತುಂಬ ಬೀಜಗಳಿರ್ಬೋದು, ರೈಟ್? ಗೇರು ಬೀಜ, ಬೆಂಡೆ ಬೀಜ, ಅಲಸಂಡೆ ಬೀಜ, ತರಕಾರಿ ಬೀಜ, ಆ ಬೀಜ, ಈ ಬೀಜ, ಎಲ್ಲ ಬೀಜ, ಬೀಜಗಳೇ ಬೀಜ, ನಾಲ್ನೂರು ರೀತಿಯ ಬೀಜಗಳಿರ್ಬೋದು. ತೋಟ ಮಾತ್ರ ಕರಂಟಿ ಹೋಗಿದೆ, ಒಣಗಿ ಹೋಗಿದೆ, ಡ್ರೈ ಆಗಿದೆ, ಏನು ಫಲ ಕಾಣೋದಿಲ್ಲ, ಫುಲ್ ಬೀಜ. ಯಾವ ಬೀಜ ಕೇಳಿದ್ರು ಕೊಡ್ತಾರೆ. ಬೀಜಗಳು ಬುರುಡೆಯಲ್ಲಿದ್ದರೆ ಯಾವ ಬೀಜಗಳು ಇರಲಿ ಅದು ಫಲ ಕೊಡುವುದಿಲ್ಲ. ಬೀಜಗಳು ಎಲ್ಲಿ ಬೀಳಬೇಕು? ನೆಲಕ್ಕೆ ಬೀಳಬೇಕು. ಯಾವಾಗ ನೆಲಕ್ಕೆ ಬೀಳುತ್ತದೆ, ಆ ಬೀಜ ಏನು ಹೇಳುತ್ತದೆ, ಏನಾಗಿದೆ, ಅದರ ಸ್ವಂತ ಜಾತಿ ಅನ್ನೋದು ಪ್ರೊಡ್ಯೂಸ್ ಮಾಡುತ್ತದೆ. ಸುತ್ತಮುತ್ತಲ ಅಟ್ಮಾಸ್ಫಿಯರ್ ಗ್ರೀನರಿ ಆಗುತ್ತದೆ. ಹಲೋ, ಇವತ್ತು ಬೀಜ ಎಂಬುವಂಥದ್ದು ದೇವರ ವಾಕ್ಯ. ದೇವರ ವಾಕ್ಯ ಎಂಬುವಂಥದ್ದು ಆತ್ಮ ಮತ್ತು ಜೀವ. ನೆಲ ಎಂಬುವಂಥದ್ದು ಮನುಷ್ಯನ ಹೃದಯ. ಮನುಷ್ಯನ ಹೃದಯ ಎಂಬುವಂಥದ್ದು ಮನುಷ್ಯನ ಆತ್ಮ. ಯಾವಾಗ ಆತ್ಮ ಆತ್ಮಕ್ಕೆ ಕನೆಕ್ಟ್ ಆಗುತ್ತದೆ, it will produce fruit. You will become the living epistle. ನೀನೇ ಜೀವಂತ ಪತ್ರಿಕೆ ಆಗುತ್ತೆ. ನಿನ್ನನ್ನು ಜನ ಓದ್ತಾರೆ, ನಿನ್ನನ್ನು ಜನ ನೋಡ್ತಾರೆ. ನೀನು ನಡೆದಾಡುವ ಪತ್ರಿಕೆ, ಮಾತಾಡುವ ಪತ್ರಿಕೆ, ನೋಡುವ ಪತ್ರಿಕೆ, ಕಂಫರ್ಟ್ ಮಾಡುವ ಪತ್ರಿಕೆ, ಜೀವಂತ ಪತ್ರಿಕೆ. ಎಷ್ಟು ಮಂದಿ ಅರ್ಥ ಆಗ್ತಾ ಇದೆ ಹೇಳಿ? ನಾನು ಇದ್ದ ಹಾಗೆ ಇರುವುದೇ ಇಲ್ಲ. Praise God. ನೀವಿದ್ದ ಹಾಗೆ ಇರುವುದೇ ಇಲ್ಲ. ಅದಕ್ಕೋಸ್ಕರ ದೇವರ ವಾಕ್ಯ ನಮ್ಮ ಆತ್ಮಕ್ಕೆ ಪ್ರವೇಶವಾಗಬೇಕು. ಅದಕ್ಕೆ ಯೇಸು ಸ್ವಾಮಿ ಹೇಳಿದ, ಬಿತ್ತುವನು ಬೀಜವನ್ನು ಬಿತ್ತುತ್ತಾ ಹೋದ, ರೈಟ್? ಕೆಲವು ದಾರಿ ಮಗ್ಗುಲಲ್ಲಿ, ಬಂಡೆ ನೆಲದ ಮೇಲೆ, ಮುಳ್ಳು ಕಲ್ಲುಗಳ ಮೇಲೆ, ಕೆಲವು ಒಳ್ಳೆಯ ನೆಲದ ಮೇಲೆ ಬಿತ್ತು. ಬೀಜದ ಪ್ರಾಬ್ಲಮ್ ಇದೆಯಾ? ಇಲ್ಲ. ಬಿತ್ತುವನ ಪ್ರಾಬ್ಲಮ್ ಇದೆಯಾ? ಇಲ್ಲ. ಪ್ರಾಬ್ಲಮ್ ಯಾವುದು? Ground problem. Ground problem. ಬೀಜದ ಪ್ರಾಬ್ಲಮ್ ಇದ್ದರೆ ನಾಲ್ಕನೇ ಗ್ರೌಂಡಲ್ಲಿ ಕೂಡ, ನೆಲದಲ್ಲಿ ಕೂಡ ಫಲ ಕೊಡಬಾರದು. ಯಾಕಂದ್ರೆ ಬೀಜ ಸೇಮ್.
Be the same. ವಾಕ್ಯವನ್ನು ಕೇಳುವಾಗ ಹೇಗೆ ಕೇಳ್ತೀರಿ? ಕತೆ ಕೇಳಿದಾಗ ಕೇಳ್ತೀರೋ, ನಿಮ್ಮ ಆತ್ಮಕ್ಕೆ ಪ್ರವೇಶ ಆಗುವ ಹಾಗೆ ನೀವು ಅದನ್ನು ಅಂಗೀಕಾರ ಮಾಡ್ತೀರೋ. It will produce life. ಅದು ನಿಮ್ಮಲ್ಲಿ ಉತ್ಪತ್ತಿ ಮಾಡುತ್ತದೆ. ಓಕೆ, ಈಗ ನಾನು ಬರ್ತೇನೆ, ಓದಿರಿ. Corinthian, First Corinthian fifteen chapter forty five verse. ಎಲ್ಲರೂ ಗಮನ ಇಟ್ಟು, ಎಲ್ಲಿ ಹೋಗ್ಬೇಡ್ರಿ, ಓದಿ. ಮೊದಲನೇ ಮನುಷ್ಯನಾದ ಆದಾಮನು. ಎಷ್ಟು ಮಂದಿ ಓದ್ತಾ ಇದ್ದೀರಿ? ಎಲ್ಲರೂ ಓದಿ. ಮೊದಲನೇ ಮನುಷ್ಯನಾದ, ಸ್ಟಾಪ್, ಅಲ್ಲೇ ಸ್ಟಾಪ್. ನೀವೆಲ್ಲರೂ ಹುಟ್ಟಿದ್ದು, ಶಾರೀರಿಕವಾಗಿ ಹುಟ್ಟಿದ್ದು ಎಲ್ಲಿಂದ? ಆ ಮೊದಲನೇ ಮನುಷ್ಯನಾದ ಆದಾಮನು, ಅವನ್ ನಮ್ಮ ಮುತ್ತಾತನ ಮುತ್ತಾತ. ರಕ್ತ ಸಂಬಂಧದಲ್ಲಿ ನಾವೆಲ್ಲರೂ ಅವನಿಂದಲೇ ಹುಟ್ಟಿದ್ದು, ಒಬ್ಬನೇ ಮನುಷ್ಯನಿಂದ. ಮೊದಲನೇ ಮನುಷ್ಯನಾದ ಆದಾಮನು ಬದುಕುವ, ಕಡೆಯ ಆದಾಮನು. ಅದೇ ಇಂಗ್ಲಿಷ್ನಲ್ಲಿ ಓದಿ. And so it is written, the first man Adam became a living being, right? The last Adam, ಯಾರವನು? Who is last Adam? Come on, Jesus. Okay, life giving spirit. ಹೇಳಿ ಲೈಫ್, ಎಲ್ಲರೂ ಹೇಳ್ರಿ ಲೈಫ್ ಗಿವಿಂಗ್ ಸ್ಪಿರಿಟ್. ಕಮನ್ ಹೇಳಿ ಲೈಫ್ ಗಿವಿಂಗ್ ಸ್ಪಿರಿಟ್. ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಹೇಳಿ, ಲೈಫ್ ಗಿವಿಂಗ್ ಸ್ಪಿರಿಟ್ ಅನ್ನು ಬಹಳ ನೆನಪಿನಲ್ಲಿಟ್ಟುಕೊಳ್ಳಿ.